ಬಂಧುಗಳೇ, ನಾನು ನಿಮ್ಮ ಪ್ರೀತಿಯ ಅನಂತಲಕ್ಷ್ಮೀ ಶ್ರೀಧರಮೂರ್ತಿ. ಹೇಗಿದ್ದೀರಿ ಎಲ್ಲರೂ? ನಾನು ಸೂಪರಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಬಂಧುಗಳೇ, ಮಾಘ ಮಾಸ ಮುಗೀತು. ಇನ್ನು ಬರುವ ಫಾಲ್ಗುಣ ಹಾಗೂ ಚೈತ್ರ ಮಾಸಗಳನ್ನ ನಾವು ಶುದ್ಧ ಮನಸ್ಸಿನಿಂದ ಆಹ್ವಾನಿಸೋಣ. ಅಲ್ಲಿ ಬರುವಂತಹ ಅನೇಕ ಜಾತ್ರೆಗಳಲ್ಲಿ ನಾವು ಪಾಲ್ಗೊಳ್ಳೋಣ. ಹಾಗೆ ಚೈತ್ರ ಮಾಸದಲ್ಲಿ ರಾಮನವಮಿಯ ಉತ್ಸವ ಪ್ರಾರಂಭವಾಗುತ್ತೆ. ಭಗವಂತ ಶ್ರೀಮನ್ ನಾರಾಯಣ ಸ್ವರೂಪಿ ರಾಮಚಂದ್ರ ಪ್ರಭುವಿನ ಒಂದು ಸೇವಾ ಕಾರ್ಯದಲ್ಲಿ ನಾವೆಲ್ಲರೂ ಭಾಗವಹಿಸೋಣ ಅಂತ ನಿಮ್ಮನ್ನು ಕೇಳ್ಕೊಳ್ತಾ ರಾಮನವಮಿಯ ಬಗ್ಗೆ ಒಂದೆರಡು ಮಾತುಗಳನ್ನ ಆಡೋದಕ್ಕೆ ಇಷ್ಟಪಡ್ತೀನಿ. ramanavami ದಿನ ಏನು ಖುಷಿ ಬಂಧುಗಳೇ. ರಾಮನವಮಿ ದಿವಸ ಬೆಳಗ್ಗೆ ಆಗ್ತಿದ್ದಾಗೇ ಎಲ್ಲ ಎದ್ದು ತಲೆಗೆ ನೀರು ಹಾಕ್ಕೊಂಡು ಮನೆ ಸಾರಿಸಿ ಗುಡಿಸಿ ರಂಗೋಲಿ ಇಟ್ಟು ಎಲ್ಲ ಮಾಡಿಬಿಟ್ಟು ಭಗವಂತನ ಅಲಂಕಾರ ಮಾಡಿ ಆ ರಾಮಚಂದ್ರ ಪ್ರಭುನ ಪೂಜೆ ಮಾಡಿ, ಏನು ಹೊಟ್ಟೆಗೇನು ಅವತ್ತು ಏನೂ ಇಲ್ಲ, ಬರೀ ಪಾನಕ ನೀರು ಮಜ್ಜಿಗೆ ಕೋಸಂಬರಿ. ಎಲ್ಲರ ಮನೇಲೂ ಅದನ್ನೇ. ಇವ್ರ ಮನೇಲಿ ಅವ್ರು ಕರೆಯೋದು, ಅವ್ರ ಮನೇಲಿ ಇವ್ರು ಕರೆಯೋದು, ಇವ್ರು ಅವ್ರಿಗೆ ಕುಂಕುಮ ಕೊಡೋದು, ಅವ್ರು ಇವ್ರಿಗೆ ಕುಂಕುಮ ಕೊಡೋದು. ಎಷ್ಟು ಚೆನ್ನಾಗಿರುತ್ತೆ ಬಂಧುಗಳೇ. ಹೌದು, ಅವತ್ತು ತಿಂಡಿ ತಿನ್ನಬೇಕು ಅಂತ ಅನ್ಸೋದೇ ಇಲ್ಲ ಅಲ್ವ? ಯಾಕೆಂದರೆ ಹೊಟ್ಟೆ ತುಂಬ ಪಾನಕ ಕುಡಿದ್ಬಿಡ್ತೀವಿ, ಹೊಟ್ಟೆ ತುಂಬ ನೀರು ಮಜ್ಜಿಗೆ ಕುಡಿದ್ಬಿಡ್ತೀವಿ. ಹಾಗೆ ತಂಪಾದಂತಹ ಹೆಸರುಬೇಳೆ, ಒಂದೆರಡು ಕಡಲೆಬೇಳೆ ಹಾಕಿರುವಂಥ ಇದು ಹೆಸರುಬೇಳೆ ಕೋಸಂಬರಿಯನ್ನು ಸೇವಿಸ್ತೀವಿ ಅಲ್ವಾ? ಅದೆಷ್ಟು ತಂಪು, ಅದೆಷ್ಟು ರುಚಿ, ಅದೆಷ್ಟು ಮನಸ್ಸಿಗೆ, ಎಷ್ಟು ಮೈಗೆ ಹಿತ ಕೊಡುವಂಥದ್ದು. ಈಗ ಸಾಮಾನ್ಯವಾಗಿ ಬಿಸಿಲು ಚೈತ್ರ ಹಾಗೆ ಈ ಮಾಘ ಮಾಸದಿಂದನೇ ಶುರು ಆಗೋಗುತ್ತೆ, ರಥಸಪ್ತಮಿಯಿಂದನೇ ಶುರು ಆಗೋಗುತ್ತೆ ಬಿಸಿಲು ಏರೋದಕ್ಕೆ. ಈ ಸಮಯದಲ್ಲೇ ನಾವು ನಮ್ಮ ಹಿರಿಯರು ಒಂದು ಸಂಪ್ರದಾಯವನ್ನು ಆಚರಿಸ್ಕೊಂಬಂದಿರೋದು. ಹಲವಾರು ಕಡೆ ಹಲವಾರು ರೀತಿಯಲ್ಲಿ ತೇರುಗಳು, ಜಾತ್ರೆಗಳು ನಡೆಯೋದು, ಜಾತ್ರೆಗಳಲ್ಲಿ ಕೋಸಂಬರಿ, ಪಾನಕ, ನೀರು ಮಜ್ಜಿಗೆ ಹಂಚೋದು ಇವೆಲ್ಲ ಸಹಜವಾದ್ದು. ಹಾಗೆ ರಾಮನವಮಿ ದಿನ ಅಂತೂ ಸಂಪೂರ್ಣವಾಗಿ ಅವತ್ತೆಲ್ಲ ನೀರು ಮಜ್ಜಿಗೆ, ಪಾನಕ, ಕೋಸಂಬರಿ. ಇವ್ರ ಮನೆಗೆ ಹೋಗು ಪಾನಕ ನೀರು ಮಜ್ಜಿಗೆ ಕೋಸಂಬರಿ, ಅವ್ರ ಮನೆಗೆ ಹೋಗು ಪಾನಕ ನೀರು ಮಜ್ಜಿಗೆ ಕೋಸಂಬರಿ. ಅಲ್ಲಲ್ಲಲ್ಲಲ್ಲೇ ರಾಮದೇವರನ್ನು ಪ್ರತಿಷ್ಠಾಪನೆ ಮಾಡಿ ಅಲ್ಲಲ್ಲಲ್ಲೇ ರಾಮದೇವ್ರ ಹೆಸರಲ್ಲಿ ಪಾನಕ ನೀರು ಮಜ್ಜಿಗೆಯ ಕೊಳಗಗಟ್ಲೆಗಳಲ್ಲಿ ಮಾಡ್ತಾ ಎಲ್ಲರಿಗೂ ಹಂಚ್ತಾರಲ್ಲ, ಇಡೀ ಬೀದಿ ಬೀದಿಯಲ್ಲಿ ಹಂಚ್ತಾರಲ್ಲ, ಅದೆಷ್ಟು ಖುಷಿ ಕೊಡುತ್ತೆ ಬಂಧುಗಳೇ. ಮತ್ತು ಅದೆಷ್ಟು ಮನಸ್ಸಿಗೆ ತೃಪ್ತಿ ಕೊಡುತ್ತೆ. ಮತ್ತು ಪಾನಕ ನೀರು ಮಜ್ಜಿಗೆ ಹಂಚಿ ಅವರು ಒಂದು ತಂಪಾದ ಒಂದು ಮನಸ್ಥಿತಿಯಲ್ಲಿ ಅಬ್ಬಾ ಅಬ್ಬಾ ಎಷ್ಟು ಚೆನ್ನಾಗಿತ್ತಪ್ಪ ಅಂದ್ಕೊಂಡ್ರೆ ಸಾಕು, ಆ ಕೊಟ್ಟವ್ರಿಗೆ ಎಷ್ಟು ಪುಣ್ಯ ಬಂಧುಗಳೇ. ನಮ್ಮ ನಾಡೆ ಅಂಥದ್ದು. ನೀರು ಕೇಳಿದವ್ರಿಗೆ ನಾವು ಪಾನಕ ಕೊಡುವಂತಹ ಜನ ನಾವು ಅಲ್ವಾ? ನಾವು ಬಿಸಿಲಲ್ಲಿ ಸುಸ್ತಾಗಿ ಬಂದವ್ರಿಗೆ ಒಂದು ಲೋಟ ನೀರು ಕೊಟ್ಟರೆ, ಏನು ಬೇಡ, ಒಂದು ಲೋಟ ನೀರು ಕೊಟ್ಟರೆ ಅಬ್ಬಾ ಚೆನ್ನಾಗಿರಪ್ಪ, ನಾನು ತಣ್ಣಗೆ ಮಾಡಿದೆ, ನೀನು ತಣ್ಣಗಿರಪ್ಪ, ಒಂದು ಮಾತು ಸಾಕಲ್ವ ಬಂಧುಗಳೇ? ನೋಡಿದ್ರ ಆ ತಣ್ಣನೆಯ ಒಂದು ಅನುಭವ ಸಿಗುತ್ತಲ್ಲ, ಅದು ಭಗವಂತ ಎಲ್ಲರ ಮನಸ್ಸಿನಲ್ಲೂ ಎಲ್ಲರ ಹೃದಯದಲ್ಲೂ ಭಗವಂತ ಇದ್ದಾನೆ. ನಾನು ನಿನ್ನನ್ನು ಪೂಜಿಸ್ಬೇಕು, ನೀನು ನನ್ನನ್ನು ಪೂಜಿಸ್ಬೇಕು ಅಷ್ಟೇ ಬಂಧುಗಳೇ, ನೀನು ಬೇರೆ ಏನೇನಿಲ್ಲ. ಆತ್ಮವನ್ನು ತೃಪ್ತಿಪಡಿಸ್ಬೇಕು. ಆತ್ಮ ಪರಮಾತ್ಮ ಅಲ್ವಾ? ಪರಮಾತ್ಮ ಆತ್ಮ ಒಂದೇ, ಭಗವಂತ ಬೇರೆ ಇನ್ನೆಲ್ಲೂ ಇಲ್ಲ. ಅದಕ್ಕೆ ಎಷ್ಟೊಂದು ವಚನಗಳು ಹೇಳಿದ್ದಾರೆ, ವಚನಕಾರರು ಹೇಳಿದ್ದಾರೆ, ಎಲ್ಲೆಲ್ಲೆಲ್ಲೂ ಭಗವಂತ ಇಲ್ಲ, ನಿನ್ನಲ್ಲೇ ಭಗವಂತ ಇದ್ದಾನೆ, ನೀನು ಅದನ್ನು ಆಳವಾಗಿ ನೀನು ಕಂಡುಕೊಂಡೇ ಆದರೆ ನಿನ್ನಲ್ಲೇ ಭಗವಂತ ಇದ್ದಾನೆ ಅಂತ. ತನ್ನ ತಾನರಿದು ತಾನು ಯಾರೆಂದು ತಿಳಿದೊಡೆ ತಾನೇ ದೇವನೋಡ, ತಾನೇ ದೇವನೋಡ, ಅಪ್ರಮಾಣ ಕೂಡ ಸಂಗಮ ದೇವ ಅಂತ ಬಸವಣ್ಣನವರು ಹೇಳ್ತಾರೆ ಅಲ್ವಾ? ಹಾಗಲ್ವಾ ಬಂಧುಗಳೇ? ಇಲ್ಲಿ ಒಬ್ಬರನ್ನೊಬ್ರು ಗೌರವಿಸುವಂಥದ್ದು, ಒಬ್ಬರನ್ನೊಬ್ರು ಪ್ರೀತಿಸುವಂಥದ್ದು, ಒಬ್ಬರನ್ನೊಬ್ಬರು ತಂಪಾಗಿ ನೋಡ್ಕೊಳ್ಳುವಂಥದ್ದು ಎಷ್ಟು ಖುಷಿ ಕೊಡುತ್ತೆ. ನಮ್ಮ ಸಂಸ್ಕೃತಿನೇ ಅಂಥದ್ದು ಬಂಧುಗಳೇ. ನಮ್ಮ ಸಂಸ್ಕೃತಿ ಇಷ್ಟರ ಮಟ್ಟಿಗೆ ಇರೋದಕ್ಕೇ ಯಾವ ಬ್ರಿಟಿಷ್ನವರು ಅಳ್ಳಾಡ್ಸೋಕ್ಕಾಗಲಿಲ್ಲ. ಅವತ್ತು ನಮಗೆ ಸ್ವಾತಂತ್ರ್ಯ ಕಿತ್ಕೊಂಡು ಹೋಗಿರ್ಬೋದು ಅವರು, ನಾವು ಅದನ್ನು ಗಳಿಸ್ಕೊಂಡಿದ್ದೀವಿ. ಆದರೂ ನಮ್ಮನ್ನು ಅವ್ರು ಏನು ಮಾಡೋಕ್ಕಾಗಲ್ಲ, ಏನು ಮಾಡೋಕ್ಕಾಗಲಿಲ್ಲ ಅಲ್ವಾ? ಯಾಕೆಂದರೆ ನಮ್ಮತನ ಅಷ್ಟರ ಮಟ್ಟಿಗಿದೆ ಬಂಧುಗಳೇ. ನಮ್ಮ culture ಅಂಥದ್ದು. ನಮ್ಮ ಕಲ್ಚರನ್ನು ಇತ್ತ ಬೇರೆ ಬೇರೆ ದೇಶದವ್ರು ಪಾಲಿಸ್ತಾ ಇದ್ದಾರೆ ಅಲ್ವಾ? ಇದು ಈ ಮಧ್ಯದಲ್ಲಿ ನಮ್ಮ ಇವಾಗಿನ ಹುಡುಗರುಗಳು ಅಲ್ವಾ, ಎಷ್ಟೋ ಬುದ್ಧಿ ಇಲ್ಲ ಅದಕ್ಕೆ ಬಂಧುಗಳೇ. ಬುದ್ಧಿ ಹೇಳಿದರೆ ಆ ಮಕ್ಕಳು ಕೇಳ್ತಾರೆ. ಬುದ್ಧಿ ಇಲ್ಲದೆ ಇರೋ ಎಷ್ಟೋ ಹುಡುಗರು ಆ ವಿದೇಶಿ ಸಂಸ್ಕೃತಿಗೆ ಮಾರು ಹೋಗಿ ಅಲ್ಲಿಯ ಆಚಾರ ವಿಚಾರಗಳನ್ನ, ಅಲ್ಲಿಯ ಉಡುಗೆ ತೊಡುಗೆಗಳನ್ನ ಹಾಕ್ಕೊಂಡು ನಮ್ಮ ಸಂಸ್ಕೃತಿ, ನಮ್ಮ ಸಂಪ್ರದಾಯವನ್ನು ಮರಿತಾ ಇದ್ದಾರೆ. ಇವತ್ತು ಎಷ್ಟು ಜನ ವಿದೇಶಿ ಮಹಿಳೆಯರು ನಮ್ಮ ಸಂಸ್ಕೃತಿಯನ್ನು ಒಪ್ಪಿ ಅಪ್ಪಿ ಅನುಸರಿಸ್ತಾ ಇದ್ದಾರೆ. ಸೀರೆ ಉಡ್ತಾರೆ, ಲಕ್ಷಣವಾಗಿ ಬಿಂದಿ ಇಡ್ತಾರೆ, ಲಕ್ಷಣವಾಗಿ ಹಣೆ ಕುಂಕುಮ ಇಟ್ಕೋತಾರೆ, ಲಕ್ಷಣವಾಗಿ ಕೆನೆಗೆ ಅರ್ಶಿಣಗಳು ಹಚ್ಕೋತಾರೆ. ನಮ್ಮವ್ರು ಯಾರು ಮಾಡ್ತಾ ಇದ್ದಾರೆ ಬಂಧುಗಳೇ ಅಲ್ವಾ? ನಮ್ಮಲ್ಲೆಲ್ಲ ಬಿಟ್ಕೊಂಡು ಹೋಗ್ತಾ ಇದೆ, ಆದರೆ ಅವರು ಅದನ್ನು ಅನುಸರಿಸ್ತಾ ಇದ್ದಾರೆ. ನಾವು ಅದನ್ನು ಅದ್ರ ಬಗ್ಗೆ ಯೋಚನೆ ಮಾಡಬೇಕು. ನಮ್ಮ ಸಂಸ್ಕೃತಿ ನಮ್ಮ ಹೆಮ್ಮೆ, ಈ ಬಗ್ಗೆ ಎಲ್ಲರೂ ಯೋಚಿಸೋ ಹಾಗಾಗಬೇಕು. ಪ್ರತಿ ಮನೆಯಲ್ಲಿ ನಮ್ಮ ಸಂಸ್ಕೃತಿಗೆ ಸಂಬಂಧಪಟ್ಟಂಥ ಆಚಾರ ವಿಚಾರಗಳು ನಡೀತಾ ಹೋಗಬೇಕು, ಚರ್ಚೆ ಆಗ್ತಾ ಹೋಗಬೇಕು, ಅದು ಚಾಲ್ತಿಗೆ ಬರಬೇಕು, ಅದನ್ನು ಮಕ್ಕಳು ಕೂಡ ಪಾಲಿಸೋ ಹಾಗಾಗಬೇಕು. ಆಗ ಮಾತ್ರ ನಮ್ಮತನ ಮತ್ತಷ್ಟು ಗಟ್ಟಿಯಾಗಿ ಯಾರು ಏನು ಮಾಡೋಕ್ಕಾಗ್ದಲೇ ಇರುವಂಥ ಒಂದು ಕಾಲ ಬರುತ್ತೆ ಬಂಧುಗಳೇ. ಇದು ಬೇಗ ಬರಲಿ, ಎಲ್ಲರೂ ನಮ್ಮ ಸಂಸ್ಕೃತಿಯನ್ನು ಪಾಲಿಸೋ ಹಾಗಾಗಲಿ ಅಂತ ನಾನು ಕೇಳ್ಕೊಳ್ತಾ ಈ ವಿಡಿಯೋವನ್ನು ನಾನು ಇಲ್ಲಿ ಮುಗಿಸ್ತೀನಿ. ನಮಸ್ತೆ. ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಜಗತ್.